Bank officers cooperative housing society ಹೆಸರಲ್ಲಿ ಭಾರೀ ಗೋಲ್ಮಾಲ್. ದಲಿತರ ಜಮೀನಿಗೆ ಕಣ್ಣು ಹಾಕಿದ ಸೊಸೈಟಿ ಅಧ್ಯಕ್ಷ, ಉಪಾಧ್ಯಕ್ಷ. ಎಲ್ಲ ದಾಖಲೆ ಇದ್ರೂ ಅಕ್ರಮವಾಗಿ ಪ್ರವೇಶಿಸಲು ಯತ್ನಿಸುತ್ತಿರುವ bank officers cooperative housing society ಸಿಬ್ಬಂದಿ. ಬಿಬಿಎಂಪಿ ವತಿಯಿಂದ ರಸ್ತೆಗೆ ಡಾಂಬರೀಕರಣವಾಗಿದ್ರೂ ರಸ್ತೆಯನ್ನ ಕಬಳಿಸಲು ಯತ್ನಿಸುತ್ತಿರುವ bank officers cooperative housing society ಅವರು. ಕೇಸ್ ದಿನಾಂಕ ಹತ್ತಿರ ಬರುತ್ತಿದ್ದಂತೆ ಜೆಸಿಬಿಗಳನ್ನು ಕಳುಹಿಸಿ ಸ್ವಚ್ಛತೆ ಹೆಸರಲ್ಲಿ ದೊಂಬಿ ಎಬ್ಬಿಸುತ್ತಿರುವ ಸೊಸೈಟಿ ಸಿಬ್ಬಂದಿ. ದಲಿತರಿಗೆ ನ್ಯಾಯ ಸಿಗೋವರೆಗೂ ಬಿಡೋದಿಲ್ಲ ಎಂದ ಸಮತಾ ಸೈನಿಕ ದಳ ಬೆಂಗಳೂರು ಅಧ್ಯಕ್ಷರಾದ ಕೆಂಚಯ್ಯನವರು.
ಸರ್, ನಾನು ಡಾಕ್ಟರ್ ಚಂದ್ರಶೇಖರ್ ಅಂತ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಮತ್ತು ಸಮತಾ ಸೈನಿಕ ದಳದ ಬೆಂಗಳೂರು ನಗರ ಉಸ್ತುವಾರಿ ಹಾಗೂ ರಾಜ್ಯ ಖಜಾಂಚಿ. ಇವತ್ತೇನು ಸೊಸೈಟಿಯವರು ಆಗಲಿ ಮತ್ತು ಬೇರೆ ಗೂಂಡಾಗಳು ಎಲ್ಲರೂ ಏನು ದಲಿತರಿಗೆ ಓದು ಬರ ಇಲ್ಲ ಮತ್ತು ಅವರಿಗೆ ತಿಳುವಳಿಕೆ ಇಲ್ಲ ಅನ್ನೋ ಒಂದು ಉದ್ದೇಶದಲ್ಲಿ ಎಲ್ಲ ಕಡೆನೂ ಬೆಂಗಳೂರು ನಗರಾದ್ಯಂತ ಎಲ್ಲ ಕಡೆ, ಯಾಕಂದರೆ ಇವತ್ತು ಬೆಂಗಳೂರು ನಗರ ದೊಡ್ಡದು ಮಟ್ಟದಲ್ಲಿ ಬೆಳೆದಿದೆ. ಹಾಗಾಗಿ ದಲಿತರಿಗೆ ಅವಾಗ ಒಂದು ಓದು ಬರ ಇಲ್ಲ, ತಿಳುವಳಿಕೆ ಇಲ್ಲ. ಹಾಗಾಗಿ ಅವ್ರ ತಾತಿಂದವರು ಏನು ಮಾಡಿದ್ದಾರೆ, ಜಾಗಗಳನ್ನ ಏನೋ ಒಂದು ಯಾವುದೋ ಮಾತುಗೋಸ್ಕರ ಜಾಗಗಳು ಬಿಟ್ಕೊಟ್ಟಿರ್ತಾರೆ. ಮತ್ತೆ ಅವರು ಅವಶ್ಯಕತೆಗೋಸ್ಕರ, ಅವರ ಒಂದು ಏನು ಕಷ್ಟಕ್ಕೋಸ್ಕರ ಜಾಗಗಳನ್ನ ಅವರು ಬಿಟ್ಕೊಟ್ಟಿರ್ತಾರೆ. ಅಂತ ಜಾಗಗಳನ್ನ ಇವಾಗ ಇರುವ ಬೆಂಗಳೂರು ಏನು ಲ್ಯಾಂಡ್ ಮಾಫಿಯಾ ಅವರು ಮತ್ತೆ ಸೊಸೈಟಿ ಅವರು ಮತ್ತೆ ಏನು ದುಡ್ಡು ಕಾಸು ಇರುವಂತ ಬಲವಂತರು ದಲಿತರ ಮೇಲೆ ತುಂಬಾ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ಏನು ಸೊಸೈಟಿ ಅವರು ಇವತ್ತು ನಮ್ಮ ದಲಿತರ ಒಂದು ಸಮುದಾಯದಲ್ಲಿರುವಂತ ಒಂದು ವ್ಯಕ್ತಿ ಮೇಲೆ ದೌರ್ಜನ್ಯ ಮಾಡ್ತಾರೆ, ಅದನ್ನ ಖಂಡಿಸಿ ಸಮತಾ ಸಂಘ ದಳದ ರಾಜ್ಯಾಧ್ಯಕ್ಷರವರ ನೇತೃತ್ವದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಯಾವುದೇ ಕಾರಣದಲ್ಲಿ ಜಾಗ ಅಂತೂ ಬಿಡಲ್ಲ. ಸೊಸೈಟಿಯವರಿಗೆ ಯಾವುದೇ ದೌರ್ಜನ್ಯ ಮಾಡಿದ್ರು ನಾವು ಬಿಡಲ್ಲ. ದಲಿತ ಸಮುದಾಯದಲ್ಲಿ ಇರುವಂತ ವ್ಯಕ್ತಿಗಳಿಗೆ ಮತ್ತೆ ಯಾರೇ ದಲಿತರಲ್ಲ, ಶೋಷಿತರಿಗೆ ಯಾರಿಗೆ ಅನ್ಯಾಯ ಆದ್ರೂ ಬಡವರ ಸಾಹೇಬ ಡಾಕ್ಟರ್ ಎಂ ವೆಂಕಟಸೋಮಣ್ಣನವರು ಮುಂದೆ ನಿಂತ್ಕೊಂಡು ನಾವು ನ್ಯಾಯ ಕೊಡ್ಸೋಕೆ ಸಮತಾ ಸೈನಿಕ ದಳ ಮತ್ತು ಬೆಂಗಳೂರು ನಗರ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು ರೆಡಿ ಇರ್ತೀವಿ ಅಂತ ಹೇಳ್ತಾ, ಇವತ್ತು ಏನು ಸೊಸೈಟಿಯವರು ನಮ್ಮ ಕಾರ್ಯಕರ್ತರಾದ ಧರಣೇಶ್ ಅವ್ರನ್ನ ಏನು ಯಾವ ದೌರ್ಜನ್ಯದಿಂದ ಇದು ಮಾಡ್ತಾ ಇದ್ದಾರೆ, ಅದೇ ಸೊಸೈಟಿ ಅದು ಆಲ್ರೆಡಿ ಬ್ಲಾಕ್ ಲಿಸ್ಟ್ ಹೋಗಿ ಸೊಸೈಟಿನ ಬ್ಲಾಕ್ ಲಿಸ್ಟ್ ಹಾಕಿದ್ದಾರೆ. ಆಗ ಅದು ರನ್ನಿಂಗ್ ಇಲ್ಲ. ಆಗ ಅದ್ರ ಹೆಸರು ಹೇಳ್ಕೊಂಡು ಬೇರೆ ಈ ಸೊಸೈಟಿಲಿರುವಂಥ ಬೇರೆ ಬೇರೆ ಜನಗಳು ಈ ಸೈಟ್ನ ಕಬಳಿಸ್ಬೇಕು ಅಂದ್ಬಿಟ್ಟು ತುಂಬಾ ಅವ್ರಿಗೆ ದೌರ್ಜನ್ಯ ಮಾಡಿ ಅವ್ರ ಮೇಲೆ ದಬ್ಬಾಳಿಕೆ ಮಾಡಿ ಅವಾಗ ಅವಾಗ JCBನ ತೊಗೊಂಬಂದು ಡೆಮೊಲಿಷನ್ ಮಾಡಕ್ ಬರೋದು ಮತ್ತೆ ಕ್ಲೀನ್ ಮಾಡಕ್ ಬರೋದು. ಇವ್ರು ಆಲ್ರೆಡಿ ಕಲ್ತಂತಿ ಎಲ್ಲ ಹಾಕಿ ಇದು ಮಾಡಿದ್ರು, ಅದನ್ನು ಮತ್ತೆ ಹೊಡೆದಾಕಿದ್ದಾರೆ. ಯಾಕೆಂತಂದ್ರೆ ಅವ್ರಿಗೆ ಸ್ವಲ್ಪ ಅನಾನುಕೂಲದಲ್ಲಿ ಇದ್ದಾರೆ. ಹಾಗಾಗಿ ಇವು ಸೊಸೈಟಿಯವರು ಏನು ಬೆಲೆ ಬಾಳುವ ಇದನ್ನ ಜಾಗನ ಹೊಡಿಬೇಕು ಅನ್ನೋ ಉದ್ದೇಶದಲ್ಲಿ ಅವ್ರ ಮೇಲೆ ತುಂಬಾ ದೌರ್ಜನ್ಯ ಮಾಡ್ತಾರೆ. ಅದನ್ನ ಖಂಡಿಸಿ ಇವರು ಕೋರ್ಟ್ಗೂ ಹೋಗಿದ್ದಾರೆ. ಇವ್ರದ್ದು ಎಲ್ಲಾ ಹೆಸರಲ್ಲಿ ದಾಖಲಾತಿಗಳು ಇದ್ರೂ ಅವ್ರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಸೊಸೈಟಿಯವ್ರನ್ನ ಯಾರನ್ನೇ ಆಗ್ಲಿ ಬಿಡಲ್ಲ. ಏನು ಇವತ್ತು ಅನ್ಯಾಯ ಮಾಡ್ತಾರೆ ಅವ್ರ ವಿರುದ್ಧವಾಗಿ ನಾವು ಅಟ್ರಾಸಿಟಿ ಕೇಸ್ ಹಾಕಿ ಮತ್ತೆ ಮುಂದಿನ ದಿನಗಳಲ್ಲಿ ಆ ಸೊಸೈಟಿನ ಈ ಏರಿಯಾದಲ್ಲೇ ಇರಬಾರ್ದು, ಆ ರೀತಿ ಒಂದು ಬುದ್ಧಿ ಕಲಿಸೋ ರೀತಿ ನಾವು ಹೋರಾಟದಲ್ಲಿ ಸಿದ್ಧವಾಗ್ತೀವಿ.
ಸರ್, ನನ್ನ ಹೆಸರು ಕೆಂಚಯ್ಯ ಅಂತ, ಸಮತಾ ಸೈನಿಕ ದಳದ ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷ. ಇದು ಬಂದು ಮೂಲ SC grant ಜಾಗ. ಇದು LRF ಆದೇಶದ ಮೇಲೆ ಬಂದಿರುವಂಥ ಜಾಗ. ತಿಪ್ಸಂದ್ರ ಗ್ರಾಮ, ಸರ್ವೆ ನಂಬರ್ 15, 15ರಲ್ಲಿ ಸೈಟ್ ನಂಬರ್ 5 ಮತ್ತು 6 ಸರ್. ಇದು ಇವರ ತಾತನಿಗೆ ಮಂಜೂರಾಗುತ್ತೆ ಸರ್, ರಾಮಯ್ಯ ಅಂತೇಳಿ. ಟೋಟಲ್ 13 ಜನಕ್ಕಾಗುತ್ತೆ. 13 ಜನದಲ್ಲಿ ಇವರ ತಾತ ಕೂಡ ಒಬ್ರು. ಈ ಮಧ್ಯದಲ್ಲಿ 97, 98ರಲ್ಲಿ ಸೊಸೈಟಿ ಅವ್ರಿಗೆ ಅಕ್ವಿಸೇಷನ್ ಮಾಡಿ ಕೊಡ್ತಾರೆ, ಲ್ಯಾಂಡ್ ಅಕ್ವಿಸೇಷನ್ ಆಫೀಸರ್. ಆದ್ರೆ ಇದೇ ಸೊಸೈಟಿಯವರು ನಾವು ಈ ಜಾಗ ಮಾಡೋದಿಲ್ಲ, ನಾವು ನಾರಾಯಣನಗರ ಫಸ್ಟ್ ಸ್ಟೇಜ್ ಸೆಕೆಂಡ್ ಸ್ಟೇಜ್ ಅಂತೇಳಿ ಅದೇ ಮಾಡ್ತೀವಿ, ಇದನ್ನ ನಮಗ್ ಬೇಡ ಅಂತೇಳಿ ಅವರೇ ಕೈ ಬಿಟ್ಬಿಟ್ಟಿದ್ದಾರೆ. ಅದಕ್ಕೆ BDA ಅನುಮೋದಿತ ನಕ್ಷೆ ಇದೆ, ಇದು ಪ್ರೈವೇಟ್ ಪ್ರಾಪರ್ಟಿ ಅಂತೇಳಿ ಕೈ ಬಿಟ್ಟಿರೋದಕ್ಕೆಲ್ಲ ದಾಖಲೆಗಳಿದೆ. ಆದ್ರೆ ಇವರು ಈಗ ಇತ್ತೀಚೆಗೆ ಮತ್ತೆ ಅವರೇ ಈ ರಸ್ತೆಗೆ ಸಂಬಂಧಪಟ್ಟಂಗೆ ಒಂದು ಕೇಸ್ ಹಾಕ್ತಾರೆ ಇಲ್ಲಿ ನಿವಾಸಿಗಳ ಮೇಲೆ, ನಮ್ಮ ಜಾಗನ ಒತ್ತುವರಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ. ಕೇಸು ನಾಳೆ ಇರುತ್ತೆ ಅನ್ನೋ ಟೈಮ್ಗೆ ಬರ್ತಾರೆ, ಇದನ್ನೆಲ್ಲ ಅವ್ರು ಇವ್ರು ಯಾರಿಗೋ ಕೊಟ್ಬಿಟ್ಟು ಇದನ್ನೆಲ್ಲ ಕ್ಲೀನ್ ಮಾಡೋದಕ್ಕೆ ಹೋಗ್ತಾರೆ. ಮತ್ತೆ ಆ ಪ್ರೈವೇಟ್ ಜಾಗನ ಇವು ಯಾವಾಗ ಒಂದು ತಿಂಗಳ ಹಿಂದೆ ಅವರು ಅತಿಕ್ರಮ ಪ್ರವೇಶ ಮಾಡೋದಕ್ಕೆ ಬಂದ್ರು, ನಾವು ಕೂಡ ಸಿಟಿ ಸಿವಿಲ್ ಕೋರ್ಟ್ಗೆ ಹೋಗಿದ್ದೀವಿ. ಕೇಸ್ ಇದ್ರೂ ಕೂಡ ಅವ್ರ ಇವ್ರನ್ನ ಬಿಟ್ಟು ಏಕಾಏಕಿ ಅತಿಕ್ರಮ ಪ್ರವೇಶ ಮಾಡೋದು, ಈ ಜಾಗನ ಕಬಳಿಕೆ ಮಾಡೋದಕ್ಕೆ ಬರ್ತಾರೆ ಸರ್, ದಲಿತರ ಜಾಗನ.
ಈಗ ಕೋರ್ಟ್ ಆದೇಶಕ್ಕೂ ಇವರೇನು ಕೇರೆ ಮಾಡ್ತಿಲ್ಲ.
ಅಲ್ಲ, ಕೋರ್ಟ್ ಪ್ರಕರಣಕ್ಕೂ ಮತ್ತೆ ಕೋರ್ಟ್ಗೂ ಕೂಡ ಇವರು ಯಾವುದೇ ರೀತಿ ಕೇರ್ ಮಾಡ್ತಾ ಇಲ್ಲ.
ಸರ್, ನಿಮ್ಗೆ ಇದು ಮೂಲ ಜಾಗ ಹೆಂಗ್ ಬಂತು?
SC land grabbing court ಇಂದ ಆದೇಶ ಆಗಿರುವಂತ ಜಾಗ ಸರ್. ಇವರೊಬ್ಬರಿಗಾಗಿಲ್ಲ, ಟೋಟಲ್ 13 ಜನಕ್ಕೆ ಆಗಿದೆ ಸರ್. ಅದ್ರಲ್ಲಿ ಇವರು ಒಬ್ರು. ಎಲ್ಲಾ ಫುಲ್ ಡೆವಲಪ್ ಆಗೋಗಿರುವಂತ ಜಾಗ ಇದು ಒಂದು ಖಾಲಿ ಇದೆಯಲ್ಲ ಅಂತೇಳಿ ಈ ಎರಡು ಸೈಟ್ ನ ಕಬಳಿಕೆ ಮಾಡೋದಕ್ಕೆ ಬರ್ತಾನೆ ಇರ್ತಾರೆ ಸರ್ ಅವರು.
ಇದಕ್ಕೆ ಏನಂತ ಸರ್, ಈಗ ಕೋರ್ಟ್ ಯಾವ ಸ್ಟೇಜಲ್ಲಿ ಇದೆ ಅಂತ?
ಸರ್, ಈಗ ಅವ್ರು ಬಂದು
ಕೋರ್ಟ್ನಲ್ಲಿ.
ಈಗ ಯಾವಾಗೀಗ ಏನು ಅವ್ರಿಗೆ ನೋಟಿಸ್ಗಳೆಲ್ಲ ಕೊಟ್ಟು ಇನ್ನೇನ್ ಸ್ಟೇ ಕೊಡೋ ಹಂತದಲ್ಲಿದೆ ಸರ್ ಅದು.
ಹೋದಾಗಿಂದ ಕೇಸ್ ಫೈಲ್ ಮಾಡಿರೋದು.
ಓಕೆ ಓಕೆ ಈಗ ಕೋರ್ಟ್ನಲ್ಲಿ ಇದ್ರು ಆಗ್ತಾ ನುಗ್ತಾವ್ರೆ.
ಏನೇ ಆದ್ರೂ ಸರ್, ಹೌದು, ಕೋರ್ಟಲ್ಲಿ ಇದ್ದಾಗ ಯಾರು ಕೂಡ ಅತಿಕ್ರಮ ಪ್ರವೇಶ ಮಾಡಬಾರದು. ಅವ್ರು ಬರ್ತಾನೆ ಇರ್ತಾರೆ. ಮುಖ್ಯವಾಗಿ ಆ ಸೊಸೈಟಿಗೆ ಸಂಬಂಧಪಟ್ಟವ್ರು ಯಾರು ಬರಲ್ಲ, ಎಲ್ಲೋ ಕೂತ್ಕೊಂಡು ಆಪರೇಟ್ ಮಾಡೋದು ಸರ್ ಅವರು.
ಕೋರ್ಟ್ ಒಂದು ಸ್ಟೇ ಆರ್ಡರ್ ಬೋರ್ಡ್ ಹಾಕ್ಬಿಡ್ಬೋದು.
ಅಲ್ಲ, ಈಗ ಕೇಸ್ ಇದೆ, ಆ ಕೇಸ್ ಬೋರ್ಡ್ಗಳೆಲ್ಲ ಹಾಕ್ತಿವಿ ಸರ್. ಮತ್ತೆ ಮುಖ್ಯವಾಗಿ SCಗಳ ಜಾಗ ಸರ್ ಇದು. ಇವ್ರೇನು RTCಲಿ ಓನರ್ ಆಗಿದ ತಕ್ಷಣ ಇವ್ರು ಓನರ್ ಆಗಲ್ಲ. RTCಲಿ ಅವ್ರ ಹೆಸರು ಬರ್ತಾ ಇದೆ. ಎಷ್ಟಕ್ಕೆ ಬರ್ತಾ ಇದೆ? ಇದು ಎರಡು ಸೈಟಿಗೆ ಬರ್ತಾ ಇದೆಯಾ? ಟೋಟ್ಲ್ ಬರ್ತಾ ಇರೋದು 2 ಎಕರೆ 28 ಕುಂಟೆಗೆ. 2 ಎಕರೆ 28 ಕುಂಟೆ ಫುಲ್ ಡೆವಲಪ್ ಆಗಿರೋ ಏರಿಯಾ. ಅದನ್ನೆಲ್ಲ ಬಿಟ್ಟುಬಿಟ್ಟು ಇದಕ್ ಮಾತ್ರ ಬರೋದು ಯಾವ ನ್ಯಾಯ ಇದು? ಹಂಗಾರೆ ಏನ್ ದಲಿತರಿಗೆ ಯಾರು ಹೇಳೋರ್ ಕೇಳೋರೇ ಇಲ್ವಾ?
ಈಗ ಸ್ಥಳೀಯ ಪೊಲೀಸ್ ಠಾಣೆಗೆ ಏನಾದ್ರು ದೂರು ನೀಡಿದ್ರ ಸರ್?
ಈಗಾಗಲೇ ದೂರು ಕೊಟ್ಟಿದ್ದೀವಿ ಸರ್.
ಹಾಂ, ಏನು ಹೇಳಿದ್ರು?
ಅವರು ಕೂಡ ಎಲ್ಲ ದಾಖಲೆಗಳನ್ನ ಪರಿಶೀಲನೆ ಮಾಡಿ ಹೇಳ್ತೀನಿ ಅಂತ ಹೇಳಿದ್ದಾರೆ. ಇನ್ನೂ ಏನು ಹೇಳಿಲ್ಲ ಸರ್.
ನನ್ನ ಹೆಸರು ಧರಣೇಶ್ ಅಂತ. ಇದು ಮೂಲ ಜಾಗ ಬಂದು ನಮ್ಮ ತಾತ ಅವ್ರದ್ದು. ನಮ್ಮ ತಾತನಿಂದ ನಮಗಾಗಿದೆ. ಇವರು ಬ್ಯಾಂಕ್ ಆಫೀಸರ್ಸ್ ಲೇಔಟ್ ಅವರು ಬಂದು ತೊಂದರೆ ಕೊಡ್ತಿದ್ದಾರೆ ತುಂಬ. ನಿಮ್ಮ ಕಡೆಯಿಂದ ಏನಾದ್ರು ಸಹಾಯ ಆಗುತ್ತೆ ಅಂತ ಹೇಳ್ತಾರೆ.
ಓಕೆ, ಏನು ತೊಂದರೆ ಕೊಡ ಸರ್? ಯಾವಾಗ ಏನು ತೊಂದರೆ ಕೊಡ್ತಾರೆ?
ಸರ್ ಬರ್ತಾರೆ, ಗುಂಡಾಗಿರಿ ಎಲ್ಲ ಮಾಡ್ತಾರೆ, JCB ಸಮೇತ ಬಂದ್ಬಿಡ್ತಾರೆ. ಆ ಥರ ಎಲ್ಲ ತೊಂದರೆ ಕೊಡ್ತಾರೆ. ಕಾಂಪೌಂಡ್ ಹಾಕಿದ್ವಿ ಲಾಸ್ಟ್ ಟೈಮು, ಕಾಂಪೌಂಡ್ ಎಲ್ಲ ಅವರೇ ತೊಳೆದು ಎಲ್ಲ ಇದು ಮಾಡಿರೋದು, ರೋಡು ಸಮೇತ. ಆ ಥರ ಎಲ್ಲ ತೊಂದರೆ ಕೊಡ್ತಾಯಿದ್ದಾರೆ ಸರ್.
ಈಗ ಕಾಂಪೌಂಡ್ ಹೊಡೆದಾಕಿದ್ದಾರೆ ಅವರು.
ಕಾಂಪೌಂಡು ಹೊಡೆದಾಕಿದ್ದಾರೆ ಸರ್.
ಕಲ್ಕುಸರ್ compound
okay, ಈಗ ಅದಕ್ಕೆ ಕಂಪ್ಲೇಂಟ್ ಯಾರು ಕೊಟ್ಟರ ನೀವು ಕಾಂಪೌಂಡ್ ಹೊಡೆದಾಕಿದ್ದಕ್ಕೆ?
ಸರ್ ಸ್ಟೇಷನಲ್ಲಿ ಹೋಗಿ ಎಲ್ಲ ಇದು ಮಾಡಿ ಕೊಟ್ಟು ಬಂದಿದ್ವಿ, ಪೇಪರ್ಸ್ ಎಲ್ಲ ಕೊಟ್ಟು ಬಂದ್ವಿ.
ಹಾಂ,
ಅವ್ರಿಗೆ ಟೈಮ್ಸ್ ಕೊಟ್ಟಿದ್ರು, 2 ದಿನ ಟೈಮ್ ಕೊಟ್ಟಿದ್ರು. ನಾವು ಹೋಗಿದ್ದು 2 ದಿನ ಆದಮೇಲೆ ಅವರು ಯಾವುದೇ ರೀತಿ ಬಂದಿಲ್ಲ ಸ್ಟೇಷನ್ಗೆ. ಅಲ್ಲಿ ಅಷ್ಟಕ್ಕೆ ಸ್ಟಾಪ್ ಮಾಡಿದ್ದಾರೆ. ಮತ್ತೆ ಇವಾಗ ಬಂದು ತೊಂದರೆ ಕೊಡ್ತಿದ್ದಾರೆ.
ಯಾವ ಬ್ಯಾಂಕ್ ಅವ್ರು ಇದನ್ನ?
ಬ್ಯಾಂಕ್ ಆಫೀಸರ್ಸ್ ಲೇಔಟ್ ಅಂತ sir.
bank officers cooperative housing society.
ಅಲ್ಲ, ಯಾವ Society?
Sir ಅದೇ ತೊಂದರೆ ಕೊಡ್ತಿದ್ದಾರೆ.
ಕೋರ್ಟ್.
ಈ ಕೋರ್ಟ್ನಲ್ಲಿ ಹೋಗಿ ಎಲ್ಲ ಸರಿಪಡಿಸ್ಕೊತೀವಿ ಸರ್.
ಸರ್, ಅದೇ ಬ್ಯಾಂಕ್ ಅವರು ಇವರಿಗೆ.
ಒಂದು ನಿಮಿಷ, ಒಂದು ನಿಮಿಷ. ಓಕೆನಾ?
ಕೋರ್ಟಲ್ಲಿ ಹೋಗಿ ಎಲ್ಲ ಸರಿಪಡಿಸ್ಕೊತೀವಿ ಸರ್.
ಸರ್, ನನ್ನ ಹೆಸರು GK Gopal ಅಂತ ಸರ್. ಸಮತಾ ಸೈನಿಕ ದಳದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆಗಿದ್ದೀನಿ ನಾನು ಸರ್. ಈ ಜಾಗಕ್ಕೆ ಅದೇ ಬ್ಯಾಂಕ್ ಸೊಸೈಟಿಯವರು ಬಂದು NOC ಕೊಟ್ಟಿದ್ದಾರೆ ಸರ್. ಎರಡು ಸೈಡ್ NOC ಕೊಟ್ಟಿದ್ದಾರೆ. ಪ್ರೈವೇಟ್ ಪ್ರಾಪರ್ಟಿ ಅಂತ ಸ್ಕೆಚಲ್ಲೆಲ್ಲ ಬಿಟ್ಟಿದ್ದಾರೆ. ಈ ಜಾಗಕ್ಕೆ ಸೊಸೈಟಿಯವರು, ಬ್ಯಾಂಕ್ ಅವರು ಯಾರು ಬರ್ತಾ ಇಲ್ಲ ಸರ್. ಅನಾಮಿ ಬೇರೆ ಉದ್ದೇಶಕ್ಕೆ ಯಾರೋ ಬಂದು, ಯಾರೋ ಉದ್ದೇಶವಾಗಿ ಜಾಗ ಹಿಡ್ಕೊಳ್ಳೋಣ ಅಂತ ಬಂದು, ಇವ್ರಿಗೆ ಯಾರು ಇಲ್ಲ, ಇವ್ರು ಯಾರು ಇದು ಮಾಡಿದ್ರೆ ಬಿಟ್ಬಿಡ್ತಾರೆ ಅಂದ್ಬಿಟ್ಟು ಬೆದರಿಕೆ ಹಾಕೋದು, ರೌಡಿಗಳು ಅವರು ಇವರು ಅಂತ ಕರ್ಕೊಬಂದು ಬೆದರಿಕೆ ಹಾಕ್ಸೋದು, JCB ಕರ್ಕೊಬರೋದು, ಡಮ ಇದು ಮಾಡೋದು, ಇದೇ ಥರ ಸರ್. ದಲಿತರಿಗೆ ನ್ಯಾಯ ಅಂತ ಅಂದರೆ ಅದಕ್ಕೋಸ್ಕರ ನಮ್ಮ ಅಣ್ಣವರು ಡಾಕ್ಟರ್ ಎಂ ವೆಂಕಟರಮಣ ಗಮನ ತಂದಿದ್ದೀವಿ, ಇವಾಗ ಬಂದಿದ್ದೀವಿ. ಮುಂದೆ ನಮ್ಗೆ ಏನಿದೆ ನ್ಯಾಯ ಕೊಡೋಕ್ಕೆ ಅಣ್ಣವ್ರು ಇದ್ದಾರೆ ಸರ್, ನ್ಯಾಯ ಕೊಡ್ಸೇ ಕೊಡಿಸ್ತಾರೆ. ದಲಿತರಿಗಂತೂ ಜಾಗ ಸಿಗೇ ಸಿಗುತ್ತೆ ಸರ್, ಜಾಗ ಅಂತೂ ಬಿಡಲ್ಲ ಸರ್, ಯಾವುದೇ ಕಾರಣಕ್ಕೂ ಬಿಡಲ್ಲ ಸರ್.
ಯಾವುದೇ ಕಾರಣಕ್ಕೂ ಬಿಡಲ್ಲ,
ಇದಕ್ಕೆ ಮುಂದೆ ಹೋರಾಟ ಇದ್ದೇ ಇದೆ ಸರ್, ಮಾಡೋಕ್ಕೆ ರೆಡಿ ಇದೀವಿ ಸರ್.
ಮಾಡೋಕ್ಕೂ ರೆಡಿ ಇದ್ದೀರಾ?
ಹೆಸರು ಶ್ರೀನಿವಾಸ್ ಅಂತೇಳಿ.
ಹ್ಞೂ.
ಕಾವೇರಿ ಬಡಾವಣೆಯಿಂದ ನಾವು ನಾರಾಯಣ ನಗರಕ್ಕೆ ಬರ್ತಕ್ಕಂಥ ಒಂದು BBMP ರಸ್ತೆಯನ್ನು BBMP ಅವರು ಮಾಡಿಕೊಟ್ಟಿದ್ರು. ಈಗ ನಾರಾಯಣ ನಗರ ಅಸೋಸಿಯೇಷನ್ ಮತ್ತು ಸೊಸೈಟಿಯವರು ಆ ರಸ್ತೆನ ನಮ್ಮ ಜಾಗ ಅಂತ ಹೇಳಿ ಬಂದಿದ್ದಾರೆ. ಆದರೆ ಅವರ ಮ್ಯಾಪಲ್ಲಿ ಹಾಗೂ ನಮ್ಮ ಮ್ಯಾಪಲ್ಲೂ ಸಹ ರಸ್ತೆ ಅಂತಲೇ ತೋರಿಸಿದೆ. ಹಾಗೆ ಪ್ರೈವೇಟ್ ಪ್ರಾಪರ್ಟಿ ಅಂತಲೂ ನಾರಾಯಣ ನಗರ ಅಪ್ರೂವ್ಡ್ ಲೇಔಟಲ್ಲಿ ಸಹ ತೋರಿಸಿದೆ. ಆದರೂ ಸಹ ಅವರು ನಮಗೆ ಭಾಳ ತೊಂದರೆ ಕೊಟ್ಟು ರೋಡನ್ನು ಅಗದು ಅವಾಗವಾಗ ಮಣ್ಣು ತುಂಬಿ ಓಡಾಡದೆ ಇರೋಂಗೆ ಮಾಡುವಂಥ ಕೆಲಸಗಳನ್ನು ಅವಾಗವಾಗ ಮಾಡ್ತಾ ಇರ್ತಾರೆ.
ಯಾರು ಯಾರು ಮಾಡ್ತಾ ಇರ್ತಾರೆ?
ನಾರಾಯಣ ನಗರ ಸೊಸೈಟಿಯವರು, ಅದೇ ಸೊಸೈಟಿಯವರು ಆ ರೋಡ್ಗೆ 4 ಲೋಡ್ ಮಣ್ಣನ್ನು ಸಹ ಹಾಕ್ಸಿದ್ರು. ಆ ಮಣ್ಣನ್ನು ತೆಗೆಸಿ ನಾವು ಓಡಾಡೋಕ್ಕೆ ಅನುಕೂಲತೆಯನ್ನು ಮಾಡ್ಕೊಂಡಿದ್ದೀವಿ. ಇವಾಗ ಲಾಸ್ಟ್ ಟೈಮ್ ಈಗ ಒಂದು ತಿಂಗಳು ಹಿಂದೆ ಬಂದು ರೋಡನ್ನು ಅಗದಿದ್ರು. ಸೊ ಆವಾಗ ಸಹ ನಾವು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು, ನಾವು BDAಗೂ ಕಂಪ್ಲೇಂಟ್ ಕೊಟ್ಟು ಹಾಗೂ BBMPಗೂ ಕಂಪ್ಲೇಂಟನ್ನು ಕೊಟ್ಟಿದ್ದೀವಿ. ಇದುವರೆಗೂ ಯಾವುದೇ ಆದ ರಿಯಾಕ್ಷನ್ ಅವ್ರು ತೊಗೊಂಡಿಲ್ಲ. ಅವ್ರು ಬಂದು ಪರಿಶೀಲನೆ ಮಾಡ್ತೀವಿ ಅಂತ ಫೋಟೋನು ಸಹ ತೊಗೊಂಡಿದ್ದಾರೆ.
ಇನ್ನೂ ಯಾವುದೇ ರೀತಿಯಾದ ಕ್ರಮ ತಗೊಂಡಿಲ್ಲ. ನಾರಾಯಣನಗರದವರು ಈ ಜಾಗ ನಮ್ಮದು ಅಂತ ಹೇಳಿ ಕೋರ್ಟಲ್ಲಿ ಕೇಸನ್ನು ಸಹ ಫೈಲ್ ಮಾಡಿದ್ದಾರೆ. ಅದು 10ನೇ ತಾರೀಕು ಇದೇ ತಿಂಗಳು ಇರೋದ್ರಿಂದ ಅವರು 2 ದಿವಸ ಮುಂಚೆ ಬಂದು ಇಲ್ಲಿ ಇದನ್ನು ಕ್ಲೀನ್ ಮಾಡಿಸಿ ನಾವು ಜಾಗವನ್ನು ಆಕ್ಯುಪೈ ಮಾಡ್ಕೊಂಡಿದ್ದೀವಿ ಅಂತ ತೋರ್ಸಕ್ಕರ ಈ ಥರ ನಾಟಕನ ಆಡ್ತಾ ಇದ್ದಾರೆ ಅವರು. ಅದ್ರ ಬಗ್ಗೆ ಕ್ರಮ ತಗೊಳ್ಳೋದಕ್ಕೋಸ್ಕರ ಈಗ ಪೊಲೀಸ್ ಸ್ಟೇಷನ್ಗೆ ನಾವು ಹೋಗಿ ವಿಷಯ ತಿಳಿಸಿದ್ದೀವಿ. ಅವರು ಸಹ ಬಂದು ನಮ್ಮ ರೆಕಾರ್ಡ್ಸ್ ಎಲ್ಲ ನೋಡಿ ಪರಿಶೀಲನೆ ಮಾಡಿ ಹೋಗಿರ್ತಾರೆ. ನೀವು ಇದನ್ನು 4-6 ಜನಕ್ಕೆ ತಿಳಿಸಿ ಈ ಒಂದು ಓಡಾಡೋದಕ್ಕೆ ಕಾವೇರಿ ಲೇಔಟ್ ಅನುಕೂಲ ಮಾಡಿಕೊಡ್ಬೇಕು ಅಂತ ನಿಮ್ಮಲ್ಲಿ ಸವಿನಯ ಪ್ರಾರ್ಥನೆಯನ್ನು ಮಾಡ್ಕೋತಾ ಇದ್ದೀವಿ.
ಅಲ್ಲಿ ಹಿಂದ್ಗಡೆ ಮಣ್ಣಿದೆಯಲ್ಲ, ಅಲ್ಲಿ ಮೊದಲು ಟಾರ್ ಇತ್ತಾ?
ಹೌದು,
ಸರ್ ಮಾತಾಡಿ ಒಂದು ನಿಮಿಷ ಮಾತಾಡಿ.
ಇವಾಗ ಏನಕ್ಕೆ ಅಗದಿದಾರೋ ಆ ಜಾಗದ ಪೂರ್ತಿಯಾಗಿ ಟಾರ್ ಹಾಕಿ ರಸ್ತೆ BBMP ಹಾಕೋ ರಸ್ತೆ ಮಾಡಿಕೊಟ್ಟಿದ್ರು.
ಹಾಂ, ಟಾರ್ ಇತ್ತು. BBMP ಟಾರ್ ಹಾಕಿದ್ರು. ಹಾಂ,
ನಾವು ಓಡಾಡ್ತಾ ಇದ್ವಿ. ಈಗ ಅವ್ರು ನಮ್ಮ ಜಾಗ ಅಂತ ಹೇಳಿ ಅವರು ಬರ್ತಾ ಇದ್ದಾರೆ ಆ ಸೊಸೈಟಿಯವರು.
ಈಗ BBMP ಅವ್ರು ಏನಂತಾರೆ?
BBMP ಅವರು ನಾವು ಮಾಡಿರೋ ರಸ್ತೆನ ಅವ್ರಿಗೆ ಅಗಿಯಕ್ಕೆ ಯಾವುದೇ ಆದ ಹಕ್ಕು ಇಲ್ಲ, ಅದನ್ನು ನಿಮ್ಮ ಪಾಡಿಗೆ ನೀವು ಓಡಾಡಿ, ಅವ್ರು ನಿಮ್ಮನ್ನು ಏನೂ ಮಾಡೋಕ್ಕಾಗಲ್ಲ, ರಸ್ತೆ ನಾವು ಮಾಡಿರೋದು, ಅದು ನಾರಾಯಣನಗರದಲ್ಲ, ಇದು ಪ್ರೈವೇಟ್ ಪ್ರಾಪರ್ಟಿ, ಅವ್ರಿಗೆ ಸಂಬಂಧಪಟ್ಟ ಜಾಗ ಅಲ್ಲ ಅಂತ ಹೇಳಿ ಅವರು ಸಹ ಹೇಳಿದ್ದಾರೆ.
ನೋಡಿ ನೋಡಿ ಇಲ್ಲಿ ನೋಡಿ.
ಅದಕ್ಕೆ ಸಂಬಂಧಪಟ್ಟ ಮ್ಯಾಪನ್ನು ಸಹ ನಾವು ಪೊಲೀಸ್ ಸ್ಟೇಷನ್ನು ಮತ್ತು BBMP ಅವ್ರ ಹತ್ರನೂ ರೆಕಾರ್ಡ್ ಇದೆ, ನಮ್ಮ ಹತ್ರನೂ ರೆಕಾರ್ಡ್ ಇದೆ. ಅದೆಲ್ಲವನ್ನು ಈ ರೀತಿ ಈ ದಿನ ಪೊಲೀಸ್ ಸ್ಟೇಷನ್ ಅವ್ರು ಕಲೆಕ್ಟ್ ಮಾಡ್ಕೊಂಡು ಹೋಗಿದ್ದಾರೆ ನಮ್ಮಿಂದ. ಈ ರಸ್ತೆನ ನಮ್ಮ MLA ಕೃಷ್ಣಪ್ಪನವರು ಹಾಗೂ ಕಾರ್ಪೊರೇಟ್ರು ಸೋಮಣ್ಣವರು ಮತ್ತು ಅದಕ್ಕೆ ಮೊದಲು ಗಂಗಾಧರು ಎಲ್ಲರೂ ಸಹಕಾರದಿಂದ ಈ ರಸ್ತೆಯನ್ನು ಪ್ರೈವೇಟ್ ಪ್ರಾಪರ್ಟಿ ಆಗಿದ್ದನ್ನು ಅವ್ರ ಹತ್ರ ಮಾತಾಡಿ BBMP ಅವರ ರೆಕಾರ್ಡಲ್ಲಿ ರೆಕಾರ್ಡ್ ಮಾಡಿಕೊಂಡು ಈ ರಸ್ತೆಯನ್ನು ಮಾಡಿಕೊಟ್ಟಿದ್ದಾರೆ.
ಗಂಗಾಧರ್, ಸೋಮಣ್ಣ ಅವರೆಲ್ಲ ಇದ್ದಾಗಿಂದನೂ.
ಆದರೆ ಈಗ ಅವ್ರ ಹತ್ರ ಯಾವ ದಾಖಲೆನೂ ಇಲ್ಲ. ಅವ್ರ ದಾಖಲೆಯಲ್ಲೂ ಸಹ ಇದು ಪ್ರೈವೇಟ್ ಪ್ರಾಪರ್ಟಿ ಅಂತಲೇ ಇರೋದು. ಆದರೂ ಸಹ ದೌರ್ಜನ್ಯ ಮಾಡಿ ಈ ರಸ್ತೆಯನ್ನು ಹೇಗಾರು ಮಾಡಿ ಕಬಳಿಸಿ ತಮ್ಮ ಆಸ್ತಿಯನ್ನಾಗಿ ಮಾಡ್ಕೋಬೇಕು ಅಂತ ಹೇಳಿ ನಾರಾಯಣನಗರ ಸೊಸೈಟಿಯವರು ಬಹಳ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಹೆಚ್ಚಿನ ಕ್ರಮವನ್ನು ತಗೊಂಡು BBMP ಅವರು ಮತ್ತು ಇವಾಗ ಹೊಸದಾಗಿ ಆಗಿರತಕ್ಕಂಥ GDA commission ಇದರ ಬಗ್ಗೆ ಗಮನ ಹರಿಸಿ ನಮಗೆ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಿ. ಇದು ನಮಗಾಗಿ ಕೇಳ್ತಿಲ್ಲ, ಸಾರ್ವಜನಿಕರ ರಸ್ತೆಯಾಗಿ ಪರಿವರ್ತನೆ ಮಾಡಿ ಎಲ್ಲರಿಗೂ ಅನುಕೂಲ ಮಾಡಿಕೊಡಿ ಅಂತ ಮಾತ್ರ ಕೇಳ್ತಾ ಇದ್ದೀವಿ. ಇದು ನಮ್ಮ ಸ್ವಂತ ಆಸ್ತಿ ಅಂತ ನಾವೇನು ಕಬಳಿಸ್ತಾ ಇಲ್ಲ, ಇಲ್ಲಿ ಸಾರ್ವಜನಿಕರ ಅನುಕೂಲಕ್ಕೋಸ್ಕರ ಇದನ್ನು ನಾವು ಕೇಳ್ತಾ ಇದ್ದೀವಿ.
ವಿಶಾಲಾಕ್ಷಿ ಅಂತ. ನಾವು ಈ ಏರಿಯಾಗೆ ಬಂದು 22 ವರ್ಷ ಆಯಿತು.
ಹಾಂ,
22 ವರ್ಷದಿಂದನೂ ನಾವು ಫಸ್ಟು ಕಟ್ಟಿದ ಮನೆ ನಮ್ಮದೇನೆ.
ಹ್ಞೂ
ನಾವು ಸುಮಾರು ಎಲ್ಲದಕ್ಕೂ ಫೈಟ್ ಮಾಡಿದ್ದೀವಿ ಸರ್.
ಹ್ಞೂ
ಈ ರೋಡ್ಗೂ ಫೈಟ್ ಮಾಡ್ತಾ ಇದ್ದೀವಿ. ಒಬ್ರಲ್ಲ ಒಬ್ರು ಬಂದು ಒಬ್ರು ಅಲ್ಲಿ ಫೆನ್ಸ್ ಹಾಕ್ತಾರೆ, ಇನ್ನೊಬ್ರು ಅಗೀತಾರೆ. ಇದೇ ಥರ ನಮಗೆ ಸುಮಾರು ಸಲ ತೊಂದರೆಗಳಾಗಿದೆ.
ಈಗ.
ಪೊಲೀಸ್ ಕಂಪ್ಲೇಂಟ್ ಕೊಟ್ಟಾಗ ಏನು ಹೇಳ್ತಾರೆ ಪೊಲೀಸವರು?
ಇದೇ ವಿಷಯಕ್ಕೆ ನಮ್ಮನೆಯವ್ರು ಸ್ವಲ್ಪ ಜೋರ್ ಮಾತಾಡೋದ್ರು ಅಂತ ನಮ್ಮನೆಯವ್ರ ಮೇಲೆ ಕೇಸು ಹಾಕಿದ್ದಾರೆ.
ಓಕೆ.
ನಮ್ಮ ಯಜಮಾನ್ ಹೆಸರಲ್ಲೇ ಕೇಸು ಹಾಕಿದ್ದಾರೆ. ಅದಕ್ಕೆ ನಾವು ನಮ್ ಕೇಸ್ ಹಾಕಿದ್ರಿಂದ ಬೇಜಾರಿಲ್ಲ, ನಾಲ್ಕು ಜನಕ್ಕೆ ಅನುಕೂಲ ಆಗ್ಲಿ, ನಮ್ಗೆ ಓಡಾಡಕ್ಕೆ ಅವಕಾಶ ಕೊಡ್ಲಿ.
ಈಗ ಈ ರೋಡ್ ಬಿಟ್ರೆ ಬೇರೆ ರೋಡ್ ಇಲ್ವಾ?
ನಮ್ಗೆ ಯಾವುದೂ ಇಲ್ಲ.
ಈ ರೋಡ್ ಬಿಟ್ರೆ ಬೇರೆ ರೋಡ್ ಇಲ್ಲ.
ಯಾವುದೂ ಇಲ್ಲ.
ಆಲ್ಟರ್ನೇಟ್. ಈಗ ಏನಂತಾರೆ ಪೊಲೀಸವ್ರು ಏನಂತಾರೆ ಈಗ ಈ ಥರ ಬಂದು ತೊಂದರೆ ಕೊಡ್ತಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ?
ಪೊಲೀಸ್ನವ್ರು ಅದೇ ನೀವು ನೀವು ತೀರ್ಮಾನ ಮಾಡ್ಕೋಬೇಕು ಇದು ಅಂತ ಹೇಳ್ತಾರೆ. ಪಾಪ ಅವರು ನಮ್ಗೆ ಸ್ವಲ್ಪ ಸಹಾಯ ಮಾಡಿದ್ದಾರೆ, ಇಲ್ಲ ಅಂತಲ್ಲ. ಆದ್ರೆ ಅವ್ರ ಕಡೆಯವರು ಬಂದು ಅವ್ರನ್ನ ಕೇಳ್ತಾರೆ, ನಾವು ಕೇಳ್ತಾ ಇದ್ದೀವಿ. ಅವರು ಯಾವುದು ಇನ್ನೂ ಡಿಸೈಡ್ ಮಾಡ್ಕೊಂಡಿಲ್ಲ. ನಾವು ಅದಕ್ಕೆ ಕೋರ್ಟಲ್ಲಿ ಕೇಸ್ ಆದ್ಮೇಲೂ ಈ ರೋಡ್ಗೆ ಆಕ್ಷನ್ ತಗೊಳ್ಳೋದು ಚೆನ್ನಾಗಿರಲ್ಲ. ಅದು ತೀರ್ಮಾನ ಆಗ್ಬೇಕಲ್ವಾ ಕೋರ್ಟಲ್ಲಿ.
ಇಲ್ಲಿ ಹೌದು.
ಕೋರ್ಟಲ್ಲಿ ಏನೋ ಆಗದೆ ಹಿಂಗೆ ಅವರು ನಮ್ದು ಜಾಗ ನಾವು ಕ್ಲೀನ್ ಮಾಡ್ತೀವಿ ಅಂತ ಬರ್ತಾರೆ, ಅದನ್ನ ನಾವು ಕೇಳ್ತಾ ಇದ್ದೀವಿ. ಈ ಒಂದೆಲ್ಲ ಸಹಾಯದಿಂದ ನಮ್ಗೆ ಹೆಲ್ಪ್ ಆಗಿ ಒಂದು ನಮ್ಗೆ ಈ ರೋಡ್ ಆಗ್ಬೇಕು ಅಂತ ನಾವು ಕೇಳ್ಕೊಂತೀವಿ.
ಇಲ್ಲಿ ಹೇಳಿ ಸರ್, ತಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ಬದ್ರಿ ಅಂತ.
ಓಕೆ ಸರ್.
ಸೊಸೈಟಿಯವರು ಹೇಳಿದ್ದು ಈ ಜಾಗಕ್ಕೆ ಅವ್ರಿಗೆ ಸಂಬಂಧ ಇಲ್ಲ, ಅವ್ರು ಮಾಡ್ಕೊಂಡಿರೋದು ಫೇಕ್ ಡಾಕ್ಯುಮೆಂಟು, ಇದೆಲ್ಲ ಕ್ಲೀನ್ ಮಾಡಿ ಅಂತ ನಮ್ಗೆ ಹೇಳಿದ್ದಾರೆ. ನಾವು ಬಂದಿದ್ದೀವಿ.
ಈ ಜಾಗ ಕ್ಲೀನ್ ಮಾಡೋಕ್ಕೋಸ್ಕರ ತಮಗೆ ಹೇಳಿದ್ರು.
ಹಾಂ, ಕ್ಲೀನ್ ಮಾಡೋಕೆ ಹೇಳಿದ್ದಾರೆ. ಅವ್ರ ಹತ್ರ ಯಾವುದು ಪುರಾವೆ ದಾಖಲಾತಿ ಇಲ್ಲ.
ನಿಮ್ಗೆ ಯಾರು ಹೇಳಿದ್ರು?
ಅದು ಸೊಸೈಟಿ ಕಡೆಯಿಂದ ನಾವು ಅಧ್ಯಕ್ಷರು ಗೊತ್ತಿಲ್ಲ ನಮಗೆ, ಕುಮಾರ್
ಯಾರು ಸರ್ ಅದು ಅಧ್ಯಕ್ಷರು? ಹಾಂ,
ಯಾವ ಸೊಸೈಟಿ?
ಅಂತ ಹೇಳಿರೋದು.
ಸೊಸೈಟಿ
ಕುಮಾರ್ ಅಂತ ಅವರು ನಿಮಗೆ ಹೇಳಿದ್ರು.
ಆಫೀಸರ್ ಸೊಸೈಟಿ.
ಯಾವ ಸೊಸೈಟಿ?
ಆಫೀಸರ್ ಸೊಸೈಟಿ ಅದೇ ಈ ಎರಡು ಬ್ಯಾಂಕ್ ಎರಡು ಸೈಟು ಕ್ಲೀನ್ ಮಾಡಿಕೊಡಿ ಅಂತ ಹೇಳಿದ್ರು.
ಎರಡು ಸೈಟು ಸುಮಾರು ಜಾಗ ಇದೆ ಅವ್ರದ್ದು.
ಹಾಂ,
ಇವ್ರ ಹತ್ರ ಯಾವುದು ಮೂಲ ದಾಖಲಾತಿ ಇಲ್ಲ, ಇವರು ದಾಖಲಾತಿ ಎಲ್ಲ ಫ್ರಾಡ್ ಇದೆ ಅಂತ ಹೇಳ್ಬಿಟ್ಟು ನಮ್ಗೆ ಕಳಿಸಿದ್ದಾರೆ. ನಾವು ಬಂದು ಕ್ಲೀನ್ ಮಾಡಕ್ ಬಂದಿದ್ದೀವಿ.
ಓಕೆ. ಅವ್ರು ನಿಮ್ಗೆ ಹೇಳಿಲ್ವಾ ಇದು ಸ್ವಲ್ಪ ಕೋರ್ಟಲ್ಲಿದೆ ಅಂತ ಇನ್ನು ಹೇಳಿಲ್ಲ ನಿಮ್ಗೆ ಅವರು?
ಕೋರ್ಟಲ್ಲಿ ಇದೆ ನಮಗೆ ಗೊತ್ತಿಲ್ಲ. ಪೊಲೀಸರು ಬಂದರು, ನಾವು ಬಂದ್ರಿ, ಎಲ್ಲ ಮಾತಾಡಿದ್ರಿ. ಈಗ ಸದ್ಯಕ್ಕೆ ಈಗ ನಿಂತಿದೆ.
ಸ್ಟಾಪ್ ಮಾಡಿದ್ದೀರಾ
ಏನು ಸ್ಟಾರ್ಟೇ ಮಾಡಿಲ್ಲಲ್ಲ ಸ್ಟಾಪ್ ಮಾಡೋಕ್ಕೆ.
ನೀವು? ಸ್ಟಾರ್ಟೇ ಮಾಡಿರಲಿಲ್ಲ ನೀವು.
ಹಾಂ, ಹೌದೌದು.
ಹಾಂ, ಅಷ್ಟರಲ್ಲೇ ಪೊಲೀಸವ್ರು ಬಂದರು. ಪೊಲೀಸವ್ರು ಏನು ಹೇಳಿದ್ರು ಸರ್?
ಅದೇ ಇದಕ್ಕೆ ಬನ್ನಿ, ಸ್ಟೇಷನ್ಗೆ ಬನ್ನಿ ಅಂತ ಹೇಳಿದ್ದಾರೆ. ನಮ್ಮ ಲಾಯರು ಹೋಗಿದ್ದಾರೆ, ಸೊಸೈಟಿ ಲಾಯರ್ ಹೋಗಿದ್ದಾರೆ, ಸೊಸೈಟಿ ಅಧ್ಯಕ್ಷರು ಹೋಗಿದ್ದಾರೆ. ಅಲ್ಲಿ ಮಾತಾಡ್ತಾ ಇದ್ದಾರೆ. ಅಲ್ಲಿ ಮಾತಾಡ್ಬಿಟ್ಟು ಬಂದ ಮೇಲೆ ಅವ್ರು ಏನು ಹೇಳ್ತಾರೆ ನಾವು ಅದನ್ನು ಮಾಡ್ತೀವಿ.